ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಕೂಡ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದಾರೆ ವೀಕ್ಷಕರು. ಯಾಕೆ ಅಂದರೆ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡ ಹ್ಯಾಪಿ ಕೂಡ ಸಿಕ್ತು ಇವತ್ತು ಜನಗಳಿಗೆ. ಏನಪ್ಪ ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಇವತ್ತು ಎಲ್ಲ ಅಂದ್ಕೊಂಡಂತೆ ಇವತ್ತು ಆಯಿತು. ಏಕೆಂದರೆ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಕ್ಯಾಪ್ಟನ್ ಪಟ್ಟವನ್ನು ಅಲಂಕರಿಸಿದ್ದಾರೆ. ಇದು ಎಷ್ಟೋ ಜನರ ಕನಸು ಕೂಡ ಹೌದು, ಎಷ್ಟೋ ಜನರ ಆಸೆ ಕೂಡ ಆಗಿತ್ತು. ಹಾಗಾಗಿ ಗಿಲ್ಲಿ ನಟ ಇವತ್ತು ಕೊನೆಗೂ ಜನರ ಆಶೀರ್ವಾದದಿಂದ ಇವತ್ತು ಬಿಗ್ ಬಾಸ್ ಮನೆಯಿಂದ ಕ್ಯಾಪ್ಟನ್ಶಿಪ್ ಪಟ್ಟವನ್ನು ಅಲಂಕರಿಸಿದ್ದಾರೆ. ಅಶ್ವಿನಿ ಗೌಡ ಮತ್ತು ಗಿಲ್ಲಿ ನಟ ನಡುವೆ ನಡೆದಂಥ ಒಂದು ಟಾಸ್ಕ್ನಲ್ಲಿ ಗಿಲ್ಲಿ ನಟ ಟಾಸ್ಕ್ ಗೆದ್ದು ಕ್ಯಾಪ್ಟನ್ಸಿ ಪಟ್ಟವನ್ನು ಅಲಂಕರಿಸಿದ್ದು ಬಹಳ ಜನರಿಗೆ ಸಂತೋಷ ತಂದಿದೆ ವೀಕ್ಷಕರೇ. ಗಿಲ್ಲಿ ಕ್ಯಾಪ್ಟನ್ ಆಗಬೇಕು ಅಂತ ಅದೆಷ್ಟೋ ಜನ ಅಭಿಮಾನಿಗಳು ದೇವರ ಬಳಿ ಪ್ರಾರ್ಥಿಸುತ್ತಾ, ಎಷ್ಟೋ ಮಂದಿ ಕೆಲವೊಂದು ವಿಡಿಯೋಗಳನ್ನು ನೋಡ್ತಾ ದೇವರ ಬಳಿ ಪ್ರಾರ್ಥಿಸ್ತಾ ಇರ್ತಾರೆ, ಗಿಲ್ಲಿ ಕ್ಯಾಪ್ಟನ್ ಆದ್ರ ಕ್ಯಾಪ್ಟನ್ ಆದ್ರ ಅಂತ. ಅಸಲಿಗೆ ಕೊನೆಗೂ ಗಿಲ್ಲಿ ಈ ಒಂದು ಬಿಗ್ ಬಾಸ್ ಶೋ ಮುಗಿಲಿಕ್ಕೆ 2 ವಾರ ಇರುವ ಮುಂಚೆ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಕ್ಯಾಪ್ಟನ್ಸಿ ಪಟ್ಟವನ್ನು ಅಲಂಕರಿಸಿದ್ದಾರೆ. ಕ್ಯಾಪ್ಟನ್ ಪಟ್ಟ ಅಲಂಕರಿಸುತ್ತಿದ್ದಂತೆ ಗಿಲ್ಲಿ ನಟನಿಗೆ ರಾಜ ಮರ್ಯಾದೆಯನ್ನು ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ನೀಡಿದ್ದಾರೆ. ಗಿಲ್ಲಿಗೆ ಕೆಂಪೇಗೌಡ ಲುಕ್ನಲ್ಲಿ ಬಂದಂತಹ ಗಿಲ್ಲಿ ನಟ ಇವತ್ತು ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ಸಿ ಪಟ್ಟವನ್ನು ಅಲಂಕರಿಸಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಖುಷಿಯಾಗಿದ್ದಂತಹ ಸ್ಪರ್ಧಿಗಳಿಗೆ ಕೂಡ ಕ್ಯಾಪ್ಟನ್ ಆದ ಒಂದೇ ದಿನಕ್ಕೆ ಶಾಕಿಂಗ್ ಸುದ್ದಿ ಕೂಡ ಹೊರಬಂತು. ಯಾಕೆಂದರೆ ಈ ವಾರ ದಿಢೀರಂತ ಡಬಲ್ ಎಲಿಮಿನೇಷನ್ ಕೂಡ ಸಿಗ್ತಾ ಇರುವಂಥದ್ದು ಸ್ಪರ್ಧಿಗಳಿಗೆ ಶಾಕ್ ನೀಡಿದೆ. ಸದ್ಯ ಶಾಕಿಂಗ್ ಒಂದು ಕಡೆ ಆದರೆ ಗಿಲ್ಲಿ ಕ್ಯಾಪ್ಟನ್ ಆಗಿರುವುದು ಒಂದು ಕಡೆ ಖುಷಿಯ ವಿಚಾರ ಅಂತಾನೆ ಜನ ಹೇಳ್ತಾರೆ. ಯಾಕೆಂದರೆ ಕೋಟಿ ಕೋಟಿ ಜನ ಬಿಗ್ ಬಾಸ್ ಗಿಲ್ಲಿ ನಟನಿಗೆ ಸಪೋರ್ಟ್ ಮಾಡಿ ವೋಟ್ ಮಾಡ್ತಾ ಇದ್ದಾರೆ. ಹಳ್ಳಿಯ ಹುಡುಗ, ಹಳ್ಳಿಯ ಸಂಸ್ಕೃತಿ, ಹಳ್ಳಿಯಿಂದ ಬೆಳೆದು ಪ್ರಾಪರ್ಟಿ ಕಾಮಿಡಿಗಳಲ್ಲಿ ಬಹಳ ಸದ್ದು ಮಾಡಿದಂತಹ ಈ ಹುಡುಗ ಗೆಲ್ಲಬೇಕು ಅನ್ನೋದು ಜನರ ಆಸೆ ಆಗಿತ್ತು. ಹಾಗಾಗಿ ಗಿಲ್ಲಿ ನಟ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ಸಿ ಪಟ್ಟವನ್ನು ಅಲಂಕರಿಸಿದ್ದು ಅದೆಷ್ಟು ಜನರಿಗೆ ಖುಷಿಯಾಗಿದೆ ಅನ್ನೋದಾದರೆ ತಪ್ಪದೇ ವಿಡಿಯೋಗೆ ಒಂದು ಲೈಕ್ ಮಾಡಿ ವೀಕ್ಷಕರೇ. ನೀವು ಕೂಡ ಗಿಲ್ಲಿ ನಟನ ಅಭಿಮಾನಿಗಳಾಗಿದ್ದರೆ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿ. Thank you.